ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ವಿಶೇಷವಾದ ಮನನೀಯವಾದ ಶ್ಲೋಕ, ವೈಶ್ವಾನರನ ಬಗ್ಗೆ ಇರುವಂಥ ಶ್ಲೋಕ, ಇದರ ಚಿಂತನೆಯನ್ನು ನೋಡಲಿಕ್ಕಿದ್ದೇವೆ. ಅದರ ಮೊದಲಿಗೆ 13ನೇ ಶ್ಲೋಕದಲ್ಲಿ krishna ತಾನು ಸೌಮ್ಯ ಅನ್ನೋ ಹೆಸರನ್ನು ಪಡೆದಿದ್ದೀನಿ, ನಾನೇ ಚಂದ್ರನ ಒಳಗಡೆ ಇರೋನು ಅಂತ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾನೆ. ಅದೇನು ವಿಷಯ, ಅದರ ಸ್ವಾರಸ್ಯ ಏನು ಅಂತ ತಿಳಿಯೋಣ. 13ನೆಯ ಶ್ಲೋಕ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸ ಪುಷ್ಣಾಮಿ ಚೌಷಧಿ ಸರ್ವಾಃ ಸೋಮೋ ಭೂತ್ವಾ ರಸಾತ್ಮಕಃ. ಚಂದ್ರನ ಅವಶ್ಯಕತೆ ಜಗತ್ತಿಗೆ ತುಂಬ ಇದೆ. ಹೇಗೆ ಸೂರ್ಯ ಬೇಕೋ ಅಷ್ಟೇ ವಿಧದಲ್ಲಿ ಚಂದ್ರನೂ ಬೇಕು. ಯಾಕೆಂದ್ರೆ ಆ ಚಂದ್ರನ ತಂಪಾದ ಕಿರಣಗಳು ಧಾನ್ಯಗಳ ಮೇಲೆ ಬಿದ್ದಾಗ ಆ ಧಾನ್ಯಗಳಲ್ಲಿ ಔಷಧಿ ಗುಣ ಸೇರ್ಕೊಳ್ಳುತ್ತೆ. ಯಾಕೆ ಚಂದ್ರನಲ್ಲಿ ಅಮೃತ ಕಲೆಗಳು ಇದೆ, ಅಮೃತ ರಸವನ್ನ ಇಟ್ಕೊಂಡಿರ್ತಾನೆ ಯಾವಾಗಲೂ ಚಂದ್ರ. ಹಾಗೆ ಚಂದ್ರ ಪ್ರಸಿದ್ಧ. ಇಂಥ ಚಂದ್ರನಲ್ಲಿ ಯಾವಾಗಲೂ ಅಮೃತದ ಕಲೆಗಳು ತುಂಬಿಕೊಂಡಿರೋದ್ರಿಂದ ಅವನ ಕಿರಣಗಳು ಯಾವ ಯಾವ ಧಾನ್ಯಗಳ ಮೇಲೆ ಬೀಳುತ್ತೋ ಆ ಧಾನ್ಯಗಳು ಬೆಳೀತಾ ಹೋಗುತ್ತೆ, ಅಲ್ಲಿ ಅಮೃತ ರಸ ಆವಿರ್ಭಾವ ಆಗುತ್ತೆ. ಅಂದರೆ ಔಷಧಿ ಗುಣ, ಸತ್ವಗುಣ ಜಾಸ್ತಿ ಆಗುತ್ತೆ. ಈ ನಿಟ್ಟಿನಲ್ಲಿ ಸೂರ್ಯ ಎಷ್ಟು ಮುಖ್ಯನೋ ಅದೇ ರೀತಿ ಚಂದ್ರನೂ ಮುಖ್ಯನೇ. ಇಂಥ ಚಂದ್ರನ ಒಳಗಡೆ ಭಗವಂತ ತಾನಿದ್ದು ಕೆಲಸ ಮಾಡಿಸೋದು. ಚಂದ್ರನಿಗೆ ಇಂಥ ಶಕ್ತಿ ಹೇಗೆ ಬಂತು? ದೇವರಿಂದಲೇ ಬಂದಿತ್ತು ಅನ್ನೋದನ್ನ ಸ್ವಯಂ krishna ಸ್ಪಷ್ಟಪಡಿಸ್ತಾ ಇದ್ದಾನೆ. ಗಾಮ್ ಆವಿಶ್ಯ, ಗಾಮ್ ಆವಿಶ್ಯ ಅಂದ್ರೆ ಗೋವಿನ ಒಳಗಡೆ ನಾನು ಸೇರ್ಕೊಂಡೆ ಅಂತ ಹೇಳ್ದ. ಗೋ ಅಂದ್ರೆ ಏನು? ಗೋ ಅಂತಂದ್ರೆ ಹಸು ಅಂತ ಅರ್ಥ ಅಲ್ಲ ಇಲ್ಲಿ. ಗೋ ಅಂದ್ರೆ ಭೂಮಿ ಅಂತ ಅರ್ಥ. ಭೂಮಿ ಒಳಗಡೆ ಬಂದೆ.
ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹ ಮೋಜಸ. ಬಂದೇನು ಮಾಡಿದೆ? ಎಲ್ಲ ಪ್ರಾಣಿಗಳನ್ನು ಭೂಮಿ ಒಳಗಡೆ ಇದ್ದು ನಾನೇ ಧಾರಣೆ ಮಾಡಿದೆ. ಹೇಗೆ ಧಾರಣೆ ಮಾಡಿದೆ? ಭೂಮಿ ಒಳಗಡೆ ಇದೆಯಾ, ಭೂಮಿ ಹೊರಗಡೆ ಇದೆಯಾ? ಧಾರಣೆ ಮಾಡಿದ ಹೇಗೆ ಅಂದರೆ, ಪ್ರತಿಯೊಬ್ಬ ಜೀವಿಗಳು ಬದುಕೋದು ಯಾವುದರಿಂದ? ಧಾನ್ಯಗಳ ಮುಖಾಂತರ ಬದುಕ್ತಾರೆ. ಅದರಿಂದ ಸಿಗೋದೇನೇನಿದೆ ಅದನ್ನೆಲ್ಲ ಬಳಸ್ಕೊಂಡು ಆಹಾರವನ್ನಾಗಿ ಸ್ವೀಕಾರ ಮಾಡಿ ಬದುಕ್ತಾರೆ. ಹಾಗಾದರೆ ಧಾನ್ಯಗಳು ಸಿಗಬೇಕು ಅಂದರೆ ಚಂದ್ರನ ಒಳಗಡೆ ಇದ್ದು ಅವನ ತಂಪಾದ ಕಿರಣಗಳಿಂದ ಪ್ರತಿಯೊಂದು ಸಸ್ಯಗಳು ಬೆಳೆಯೋ ರೀತಿ ಆಗಬೇಕು. ಹಾಗಾದರೆ ಪ್ರತಿಯೊಂದು ಸಸ್ಯಗಳು ಬೆಳಿಲಿಕ್ಕೆ ಔಷಧಿಗಳಾಗ್ಬೋದು, ಬೇರೆ ಸಸ್ಯಗಳಾಗಬಹುದು, ಅದೆಲ್ಲ ಬೆಳಿಲಿಕ್ಕೆ ಕಾರಣ ಚಂದ್ರ. ಅಂದರೆ ಆ ಚಂದ್ರನ ಒಳಗಡಿರೋ ದೇವರ ಕಾರಣ. ಅದನ್ನು ಪರಮಾತ್ಮ ಧಾರಯಾಮ್ಯಹ ಮೋಜಸ, ನಾನೇ ನನ್ನ ಶಕ್ತಿಯಿಂದ ಇಡೀ ಪ್ರಾಣಿ ಸಂಕುಲವನ್ನೇ ಧರಿಸಿದ್ದೀನಿ. ಅದು ಹೇಗೆ? ಪುಷ್ಣಾಮಿ ಚೌಷಧಿ ಸರ್ವಾಹ, ಔಷಧಿಗಳೇನೇನಿದೆ ಅಥವಾ ಔಷಧಗಳೇನಿದೆ ಇದೆಲ್ಲವನ್ನು ನಾನೇ ಆ ಚಂದ್ರನ ಮುಖಾಂತರ ಎಲ್ಲ ಪದಾರ್ಥಗಳ ಒಳಗಡೆ ನಾನೇ ಬೆಳೆಸಿ ಸತ್ವಗುಣವನ್ನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಪರಮಾತ್ಮ ತಾನೇ krishna ಹೇಳ್ತಾ ಇದ್ದಾನೆ. ಸೋಮೋ ಭೂತ್ವ ರಸಾತ್ಮಕಃ, ನಾನು ಸೋಮನಾಗಿದ್ದೀನಿ ಅಂತ ಹೇಳಿದ. ಸೋಮ ಅಂತಂದ್ರೆ ಚಂದ್ರ ಅಂತ ಅರ್ಥ. ಯಾಕೆ ಚಂದ್ರನಿಗೆ ಸೋಮ ಅಂತ ಕರೀತಾರೆ? ನಾವೆಲ್ಲ ಸೋಮವಾರ ಅಂತ ಕರಿತೀವಿ. ಸೋಮ ಅಂತ ಯಾಕೆ ಹೆಸರು ಬಂತು ಚಂದ್ರನಿಗೆ ಅಂದ್ರೆ ಸೌಮ್ಯತ್ವಾತ್ ಸೋಮಃ, ಸೌಮ್ಯ ಸ್ವಭಾವ, ಗಲಾಟೆ ಇಲ್ಲ, ಸೂರ್ಯನ ಥರ ಪ್ರಖರತೆ ಇಲ್ಲ. ಸೂರ್ಯ ಅವನು ಉದಯಿಸಬೇಕಾದ್ರೆ ಸ್ವಲ್ಪ ಆರಾಮಾಗಿ ಅನ್ನಿಸ್ತಾನೆ, ಆದರೆ ಮಧ್ಯಾಹ್ನದ ಹೊತ್ತಿಗೆ ಬಂದ ಮೇಲೆ ಅವನ ತಾಪ ತಡಿಲಿಕ್ಕಾಗಲ್ಲ. ಅವನು ಸೂರ್ಯ ಯಾಕೆ ಬಹಳ ಪ್ರಕಾಶಮಯವಾದದ್ದನ್ನು ಹೊಂದಿರೋದ್ರಿಂದ ಶಕ್ತಿಯನ್ನ ಸೂರ್ಯನಾಗಿ ತಾಪದಾಯಕನಾಗಿರ್ತಾನೆ. ಚಂದ್ರ ಹಾಗಲ್ಲ, ಅವನು ಸೌಮ್ಯ. ಸೂರ್ಯ ಹೋದ ಹಾಗೆ ಚಂದ್ರ ಬರಲಿಕ್ಕೆ ಶುರು ಆದ ಹಾಗೆ ಸೌಮ್ಯತೆ ಬರುತ್ತೆ. ಜನರೆಲ್ಲ ಉಗ್ರವಾಗಿ ಆಡ್ತಾ ಇರ್ತಾರೆ, ಸೂರ್ಯನ ತಾಪಕ್ಕೆ ತಡಿಲಿಕ್ಕೆ ಆಗ್ತಾ ಇರಲ್ಲ. ಆದರೆ ಸಂಜೆ ಮೇಲೆ ಇನ್ನೇನು ಚಂದ್ರ ಬರ್ತಾ ಇದ್ದಾನೆ ಅನ್ನೋ ಅಷ್ಟೊತ್ತಿಗೆ ತಾಪ ಎಲ್ಲ ಕಳೆದು ಹೋಗುತ್ತೆ. ಆಗ ಆ ಚಂದ್ರನ ತಂಪಾದ ಕಿರಣದಿಂದ ಎಲ್ಲರೂ ಸೌಮ್ಯರಾಗ್ತಾರೆ. ಹೀಗೆ ಬೇರೆಯವರ ಸೌಮ್ಯತೆಗೂ ಕಾರಣ. ಅಷ್ಟೇ ಅಲ್ಲ, ತನ್ನ ಸ್ವಭಾವನೆ ಅಂಥದ್ದು. ಬೇರೆಯವರಿಗೆ ಸೌಮ್ಯತೆಯನ್ನು ಉಂಟು ಮಾಡ್ತಾನೆ ಅಂದರೆ ತಾನು ಎಷ್ಟು ಸೌಮ್ಯ ಅಂಥ ಸಾತ್ವಿಕ ಸೌಮ್ಯ ವ್ಯಕ್ತಿತ್ವ ಚಂದ್ರನದ್ದು. ಹಾಗಂತ ಸೂರ್ಯ ಭಾರಿ ದುಷ್ಟ ಅಂತಲ್ಲ. ಸೂರ್ಯ ತಾನು ಇಲ್ಲದೆ ಹೋಗಿದ್ರೆ ಸೂರ್ಯ ಇಡೀ ಜಗತ್ತಿನ ವ್ಯಾಪಾರನೇ ಇಲ್ಲ.
ಸೂರ್ಯನಿಂದಲೂ ಕೂಡ ಅನೇಕ ರೀತಿ ಸಸ್ಯಗಳಿಗೆ ಒಂದು ರೀತಿಯಾದ ಶಕ್ತಿ ಒದಗುತ್ತೆ. ಅಂತೂ ಸೂರ್ಯನೂ ಮುಖ್ಯ, ಚಂದ್ರ ಈ ರೀತಿ ಮುಖ್ಯ ಆದ್ರಿಂದ ಅವನಿಗೆ ಸೌಮ್ಯನಾದ್ರಿಂದ ಅವನಿಗೆ ಸೋಮ ಅಂತ ಕರೀತಾರೆ. ಈ ಸೋಮನಾಗಿ ಇರೋನು ಕೂಡ ನಾನೇ. ರಸಾತ್ಮಕ, ಅವನ ಒಳಗಡೆ ರಸಗಳನ್ನ ತುಂಬಿಸಿ ಆ ರಸವನ್ನ ಹಿಡಿದುಕೊಂಡಿರೋನು ನಾನೇ. ಯಾಕೆಂದ್ರೆ ಇದರ ಹಿನ್ನೆಲೆಯಲ್ಲಿ ನಾವು ಧನ್ವಂತರಿ ರೂಪವನ್ನು ಚಿಂತಿಸಬೇಕು. ಧನ್ವಂತರಿ ಯಾವಾಗಲೂ ಅಮೃತ ಕಲಶವನ್ನ ಧರಿಸಿರುತ್ತಾರೆ. ಆ ಧನ್ವಂತರಿ ರೂಪದ ಚಿಂತನೆಯನ್ನು ಮಾಡ್ತಾ ಚಂದ್ರಮಂಡಲದ ಒಳಗಡೆ ಧನ್ವಂತರಿಯನ್ನ ಯೋಚಿಸ್ತೀವಿ. ಹಾಗಾಗಿ ಸೋಮನ ಒಳಗಡೆ ಧನ್ವಂತರಿ ತಾನು ಇದ್ದು ಅಮೃತ ಕಲಶವನ್ನ ಯಾವಾಗಲೂ ಹಿಡಿದಿರ್ತಾನೆ. ಹಾಗಾಗಿಯೇ ಚಂದ್ರನ ಕಿರಣಗಳು ತುಂಬ ಆರೋಗ್ಯಪ್ರದ. ಅನೇಕರು ವೈದ್ಯಕೀಯ ಕ್ಷೇತ್ರದಲ್ಲಿರೋರು ಹೇಳ್ತಾರೆ, ಸೂರ್ಯನ ಕಿರಣಕ್ಕಿಂತ ಚಂದ್ರನ ಕಿರಣ ಏನಿದೆ ಅದು ನೀರ ಮೇಲೆ ಬಿದ್ದಾಗ ಅಲ್ಲಿ ಔಷಧಿ ಗುಣಗಳು ಉಂಟಾಗುತ್ತೆ, ಅಂಥ ನೀರನ್ನ ಕುಡಿದ್ರೆ ಆರೋಗ್ಯವಂತರಾಗಿರ್ತೀವಿ ಅಂತ. ಹೀಗೆ ಅಂಥ ಚಂದ್ರನ ಒಳಗಡೆ ಇಂಥ ಶಕ್ತಿ ಹೇಗೆ ಬಂತು ಅಂದ್ರೆ ಅಮೃತ ರಸವನ್ನ ತುಂಬಿಸ್ಕೊಂಡು ಧನ್ವಂತರಿ ಪರಮಾತ್ಮ ಅಲ್ಲಿದ್ದಾನೆ. ಹಾಗಾಗಿ ಚಂದ್ರನಿಗೆ ಇಂಥ ಶಕ್ತಿ ಖಂಡಿತ ಇದ್ದೇ ಇದೆ. ಹೀಗೆ ತಾನು ಸೋಮನಾಗಿರೋದ್ರ ಬಗ್ಗೆ ಹೇಳ್ದ krishna. ಇನ್ನು ಮುಂದೆ ತಾನು ವೈಶ್ವಾನರ ಅನ್ನೋದನ್ನು ತಿಳಿಸ್ತಾನೆ. ಈ ವೈಶ್ವಾನರ ಅನ್ನೋದನ್ನ ನಾವು ಪ್ರತಿನಿತ್ಯ ನಾವೇನು ತಿಂತೇವೆ ಆಹಾರ ಪದಾರ್ಥಗಳು, ಇದು ಸರಿಯಾಗಿ ಜೀರ್ಣ ಆಗಬೇಕು ಅಂತಾದರೆ ಆಗ ವೈಶ್ವಾನರ ಬಹಳ ಮುಖ್ಯ. ವೈಶ್ವಾನರ ಇದೇ ಭಗವಂತನ, ವಿಷ್ಣುವಿನ, ಈ krishna ನ ಇನ್ನೊಂದು ನಾಮ ಹೆಸರು ವೈಶ್ವಾನರ ಅಂತ. ಈ ವೈಶ್ವಾನರ ಎಲ್ಲಿರ್ತಾನೆ? ಅಗ್ನಿ ರೂಪದ ಒಳಗಡೆ ಇರ್ತಾನೆ. ಅಗ್ನಿ ಅಂದ್ರೆ ಯಾವ ಅಗ್ನಿ? ಜಾಠರಾಗ್ನಿ. ನಮ್ಮ ಉದರದ ಒಳಗಡೆ, ಹೊಟ್ಟೆ ಒಳಗಡೆ ಅಗ್ನಿ ಏನಿದೆ, ಆ ಅಗ್ನಿಯ ಒಳಗಡೆ ಭಗವಂತ ವೈಶ್ವಾನರ ನಾಮಕನಾಗಿ ಇರ್ತಾನೆ. ಆ ಹೆಸರಿನಿಂದ ಅಲ್ಲಿರ್ತಾನೆ. ಬೆಂಕಿ ಅಂದ್ರೆ ಜಾಠರಾಗ್ನಿ ಏನಿದೆ, ಜಾಠರಾಗ್ನಿಯಿಂದಲೇ ನಾವು ತಿಂದ ಆಹಾರ ಪದಾರ್ಥಗಳು ಸರಿಯಾಗಿ ಜೀರ್ಣ ಆಗೋದು. ಸರಿಯಾಗಿ ಜೀರ್ಣ ಆಗದೆ ಇದ್ರೆ ಒಬ್ಬ ವ್ಯಕ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಕಷ್ಟ ಆಗೋಗುತ್ತೆ, ಅನಾರೋಗ್ಯ ಪೀಡಿತನಾಗ್ತಾನೆ, ಬಹಳ ಕಷ್ಟ. ಸರಿಯಾಗಿ ಪ್ರತಿನಿತ್ಯ ತಿಂದದ್ದು ಜೀರ್ಣ ಆಗ್ತಾ ಇದೆ ಅಂದ್ರೆ ಅಂಥ ವ್ಯಕ್ತಿ ಆರೋಗ್ಯವಾಗಿರ್ತಾನೆ. ಇದು ನಮಗೆಲ್ಲರಿಗೂ ಅನುಭವಕ್ಕಿರೋ ವಿಷಯ. ಹಾಗಾದ್ರೆ ತಿಂದದ್ದು ಸರಿಯಾಗಿ ಜೀರ್ಣ ಆಗಬೇಕು ಅಂದ್ರೆ ದೇವರೇ ಮಾಡಿಸ್ಬೇಕು. ಆ ಅಗ್ನಿ ವೈಶ್ವಾನರ ಅವನ ಒಳಗಡೆ ಏನಿದ್ದಾನೆ, ಅವನ ಪ್ರಾರ್ಥನೆಯನ್ನು ಮಾಡಿದಷ್ಟು ನಾವು ತಿಂದದ್ದು ಜೀರ್ಣ ಆಗುತ್ತೆ. ಬರೀ ತಿನ್ನೋದಷ್ಟೇ ಜೀರ್ಣ ಆಗೋದಲ್ಲ, ನಮ್ಮ ಅಹಂಕಾರನೂ ಜೀರ್ಣ ಮಾಡಿಸ್ತಾನೆ, ಮದ ಜೀರ್ಣ ಮಾಡಿಸ್ತಾನೆ, ಎಲ್ಲ ಜೀರ್ಣ ಮಾಡಿಸ್ಬೇಕು. ಆ ರೀತಿ ಆ ವೈಶ್ವಾನರನ ಬಳಿ ಪ್ರಾರ್ಥನೆಯನ್ನು ಮಾಡಬೇಕು. ಭಗವಂತ ತನ್ನ ಮಹಿಮೆಯನ್ನು ಹೀಗೆ ತಿಳಿಸ್ತಾನೆ. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ.
ಪಚಾಮಿ, ನಾನು ಅಡುಗೆ ಮಾಡ್ತೀನಿ ಅಂತ. ನಾವು ಹೊರಗಡೆ ಅಡುಗೆ ಮಾಡ್ತಾ ಇರ್ತೀವಿ, ಭಗವಂತ ಒಳಗಡೆ ಅಡುಗೆ ಮಾಡ್ತಾನೆ. ಅಡುಗೆ ಮಾಡಿದಾಗ ಹಿಂದೆ ಗಟ್ಟಿಯಾದ ವಸ್ತು ಮೃದುವಾಗತ್ತೆ. ಅಕ್ಕಿ ಗಟ್ಟಿಯಾಗಿತ್ತು, ಅನ್ನ ಆಯಿತು, ಮೃದುವಾಯಿತು. ಹಾಗೆ ಒಳಗಡೆ ನಾವು ತಿಂದು ಹೋದ ಮೇಲೆ ಅದನ್ನು ಜೀರ್ಣವಾಗಿ ಇನ್ನೂ ಪಾಕ ಮಾಡಬೇಕು, ಅದನ್ನು ಚೆನ್ನಾಗಿ ಪಾಕ ಮಾಡಬೇಕು. ಅದಕ್ಕೋಸ್ಕರ ದೇವರು ಮತ್ತೆ ಇನ್ನೊಂದು ಅಡುಗೆ ಮಾಡಬೇಕು ಒಳಗಡೆ ಇತ್ತು. ಅದಕ್ಕೆ ಪಚಾಮಿ ಅಂತ ಹೇಳ್ತಾರೆ. ಅನ್ನಂ ಚತುರ್ವಿಧಂ, ನಾವು ತಿನ್ನುವಂಥ ಅನ್ನ ನಾಲ್ಕು ರೀತಿ: ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ. ಕುಡಿತೀವಿ, ಸಿಹಿ ತಿಂತೀವಿ, ನೆಂಚ್ಕೊಳ್ಳುವಂತಹ ಯಾವುದೇ ಒಂದು ಉಪ್ಪಿನಕಾಯಿ ಇತ್ಯಾದಿ ರೀತಿ ಆಗ್ಬೋದು, ಲೇಹ್ಯ ಅಂತ ಅದನ್ನು ಕರಿತೀವಿ. ಹೀಗೆ ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ ಈ ಎಲ್ಲ ತರಹದ ಅನ್ನವನ್ನು ಜೀರ್ಣವಾಗುವಂತೆ ಮಾಡೋನು ವೈಶ್ವಾನರ ರೂಪಿ ಪರಮಾತ್ಮ. ಅದಕ್ಕೆ ಅವನೇ ಹೇಳ್ತಾನೆ, ಅಹಂ ವೈಶ್ವಾನರೋ ಭೂತ್ವ, ನಾನು ವೈಶ್ವಾನರನ ನಾಮಕನಾಗಿ ವೈಶ್ವಾನರ ಅನ್ನೋ ಹೆಸರಿನಿಂದ ಎಲ್ಲ ಪ್ರಾಣಿಗಳ ಒಳಗಡೆ ಇರ್ತೀನಿ. ಅಂದ್ರೆ ನಮ್ಮ ಜಾಠರಾಗ್ನಿ ಏನಿದೆ ಅದೇ ವೈಶ್ವಾನರ, ಅಂದ್ರೆ ಅಗ್ನಿಯ ಒಳಗಡೆ ವೈಶ್ವಾನರ ರೂಪಿ ಪರಮಾತ್ಮ ಇರ್ತಾನೆ. ಅವರು ಒಬ್ಬನೇ ಇರಲ್ಲ. ಪ್ರಾಣಾಪಾನ ಸಮಾಯುಕ್ತ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಎರಡನ್ನು ಮಾತ್ರ ಹೇಳಿದ್ದಾರೆ ಇಲ್ಲಿ. ಪಂಚಪ್ರಾಣರನ್ನ ತಗೊಳ್ಬೇಕು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಇಷ್ಟೇ ಅಲ್ಲ, ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ, ಇದೆಲ್ಲ ಯಾರು ಇವರು ಅಂದ್ರೆ, ನಾಗ ಅಂದ್ರೆ ನಾವು ಸರ್ಪ ಅಂತ ತಗೊಳ್ತೀವಿ, ನಾಗ ಅಂತ ನಾಗರ ಹಾವು ನೆನಪಾಗ್ಬೋದು. ಆ ನಾಗ ಅಲ್ಲ ಇಲ್ಲಿ. ಈ ಗಾಳಿ ವಾಯುವಿಗೆ ಅನೇಕ ರೂಪಗಳು, ಅದೆಲ್ಲ 5 ರೂಪ ನಮಗೆ ಗೊತ್ತು, ಪ್ರಾಣಾಪಾನಾದಿಗಳು. ನಾಗ, ಕೂರ್ಮ, ಕೃಕಲ, ದೇವದತ್ತ, ಧನಂಜಯ, ಇದು ವಾಯುವಿಗೆ ಹೆಸರು. ಒಂದೊಂದು ಒಂದೊಂದು ಕೆಲಸವನ್ನ ಮನುಷ್ಯನ ಕೈಲಿ ಮಾಡಿಸ್ತಾ ಇದ್ದಾವೆ. ಇದೆಲ್ಲದರ ಸ್ಮರಣೆ ನಮಗಿರ್ಬೇಕು, ಅವುಗಳಿಗೆ ಕೃತಜ್ಞತೆಯನ್ನು ಸಮರ್ಪಣೆ ಮಾಡಬೇಕು. ಹಾಗಾಗಿ ನಾವು ಪ್ರತಿನಿತ್ಯ ಭೋಜನ ಮಾಡಬೇಕಾದ್ರೆ ಭೋಜನ ಪದ್ಧತಿಯಲ್ಲಿ ನಾವು ನೋಡ್ತೀವಿ, ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತೆಲ್ಲ ತಗೊಳ್ತಾ ಇರ್ತೀವಿ. ಮುಂದೆ ಬ್ರಹ್ಮಣೇ ಸ್ವಾಹ ಇರಲಿ ಅಂತೂ ಐದನ್ನ ನಾವು ಪಂಚಾಹುತಿಗಳು ಅಂತ ಒಳಗಡೆ ಇರುವಂಥ ವೈಶ್ವಾನರನಿಗೆ ಅರ್ಪಣೆ ಮಾಡೋದು, ಆಹುತಿ ಅಂತ ಕೊಡೋದು. ಇದೊಂದು ಭೋಜನ ಅಂದ್ರೆ ಒಂದು ದೊಡ್ಡ ಯಾಗ, ಯಜ್ಞ. ಆದ್ರಿಂದ ಆಹುತಿಯನ್ನಾಗಿ ಕೊಡ್ತಾ ಇರ್ತೀವಿ. ಯಾಕೆ? ನಾವು ಮೊದಲು ಅವನು ಕೊಟ್ಬಿಡ್ಬೇಕು. ಯಾಕೆ? ಆಮೇಲೆ ನಾವೇನು ತಿಂತೀವಿ ಅದು ಸರಿಯಾಗಿ ಜೀರ್ಣ ಆಗ್ಬೇಕಲ್ಲ. ಈ ನಿಟ್ಟಿನಲ್ಲಿ ಈ ಪ್ರಾಣ ಅಪಾನ ವ್ಯಾನ ಅಂದ್ರೆ ಯಾರು ಅಂತ ಬಂದಾಗ ಶಾಸ್ತ್ರದಲ್ಲಿ ತಿಳಿಸ್ತಾರೆ. ನಮಗೇನಂದ್ರೆ ಮುಖ್ಯ ಪ್ರಾಣದೇವರ 5 ರೂಪ ಅಂತ ನಮ್ಮ ತಲೆಗೆ ಬರುತ್ತೆ. ಮುಖ್ಯ ಪ್ರಾಣದೇವರು ವಾಯುದೇವರೇನಿದ್ದಾರೆ, ಇವರ 5 ರೂಪ ಇದು ಅಂತ. ಆದರೆ ಆ 5 ರೂಪದ ಒಳಗಡೆ ಭಗವಂತನ 5 ರೂಪ ಇದೇ ಹೆಸರಿನಲ್ಲಿದೆ. ಪ್ರಾಣ, ಅಪಾನ, ವ್ಯಾನ ಅಂತ ಇದೆಲ್ಲ ದೇವರ ಹೆಸರು ಮುಖ್ಯವಾಗಿ.
ಇಂಥ ದೇವರೇ ತಾನೇ ಐದು ರೂಪದಿಂದ ಹಾಗೆ ವೈಶ್ವಾನರನಾಗಿ, ಹಾಗೆ ನಾಗ, ಕೂರ್ಮ, ಕೃಕಲ ಅಂತ ಏನು ಹೇಳಿದೆ ಇನ್ನೂ ಐದು, ಅದು ಕೂಡ ಮುಖ್ಯವಾಗಿ ದೇವರನ್ನೇ ಹೇಳೋ ಶಬ್ದ. ಏನಂದ್ರೆ ಮುಖ್ಯ ಪ್ರಾಣದೇವರ ಮುಖಾಂತರ ಹಾಗೆ ಮಿಕ್ಕ ವಾಯು ರೂಪದ ಮುಖಾಂತರ ಮಾಡಿಸ್ತಾ ಇರ್ತಾನೆ ಕೆಲಸ. ಆದರೆ ಎಲ್ಲ ಹೆಸರು ದೇವರನ್ನೇ ಮುಖ್ಯವಾಗಿ ಹೇಳೋದು, ಎಲ್ಲದರ ಒಳಗಡೆ ಅವನೇ ಇದ್ದು ಅವನೇ ಮಾಡಿಸೋದು. ಹಾಗಾಗಿ ದೇವರು ಹೇಳೋದು, ನೀವು ಪ್ರತಿಯೊಂದು ಏನು ತಿಂತೀರಿ ಅಲ್ಲೂ ನನ್ನ ವ್ಯಾಪಾರ ಇದೆ. ಅದು ತಿನ್ಲಿಕ್ಕೆ ಸಿಗಬೇಕಾ, ನಾನೇ ಚಂದ್ರನ ಒಳಗಡೆ ಇರ್ತೀನಿ. ನಿಮಗೆ ತಿನ್ಲಿಕ್ಕೆ ಏನೇನು ಸಿಗಬೇಕೋ ಸಸ್ಯಗಳು, ಅದರ ಅಭಿವೃದ್ಧಿಯಾಗಿ ಧಾನ್ಯಗಳೇನು ಅದು ಸಿಗಬೇಕು ಅಂದರೆ ನಾನೇ ಸೂರ್ಯನಾಗಿದ್ದು ಚಂದ್ರನಾಗಿದ್ದು ಎಲ್ಲ ಕಡೆ ನಾನೇ ಉಂಟು ಮಾಡೋದು, ನಾನೇ ಸೃಷ್ಟಿ ಮಾಡೋದು, ನಾನೇ ಕಾಪಾಡೋದು, ನಾನೇ ಸಂಹಾರನೂ ಮಾಡೋದು ಅಂತ ಮೂರು ವಿಷಯವನ್ನು ತಿಳಿಸ್ಲಿಕ್ಕೆ ಈಗ ಪಾಲನೆಯನ್ನು ಹೇಳ್ತಾನೆ. ನಿಮಗೆ ತಿನ್ನೋ ಹಾಗೆ ವ್ಯವಸ್ಥೆ ಮಾಡೋನು ನಾನೇ, ನೀವು ತಿಂದ ಮೇಲೆ ಅದನ್ನು ಜೀರ್ಣ ಮಾಡಿಸುವಂಥ ವ್ಯವಸ್ಥೆ ಮಾಡೋನು ನಾನೇ. ಅದು ಹೊರಗೆ ಹೋಗಬೇಕು, ಅಪಾನ ವಾಯುವಿನ ಮುಖಾಂತರ ಹೊರಕ್ಕೆ, ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಮುಖಾಂತರ ಹೊರಗೆ ಹೋಗ್ಬೇಕು. ಅಲ್ಲೂ ಕೂಡ ವಾಯುವಿನ ವ್ಯಾಪಾರ ಬೇಕೇ ಬೇಕು, ಅಪಾನ ವಾಯುವಿನ ವ್ಯಾಪಾರ. ಈ ರೀತಿ ವೈಶ್ವಾನರ ರೂಪಿ ಪರಮಾತ್ಮ ಏನಿದ್ದಾನೆ, ದೇಹಮಾಶ್ರಿತ, ಈ ದೇಹದ ಒಳಗಡೆ ಉದರದ ಒಳಗಡೆ ಇದ್ದು ತಾನು ಎಲ್ಲ ಜೀವಿಗಳ ಅನುಗ್ರಹವನ್ನ ತಾನು ಮಾಡ್ತಾ ಇದ್ದಾನೆ. ಅಂತೂ ಎಲ್ಲ ಜೀವಿಗಳಿಗೆ ಯಾವ ರೀತಿ ಅನುಗ್ರಹ ಆಗಬೇಕು ಆ ರೀತಿ ಮಾಡ್ತಾ ತಾನು ನೆಲೆಸಿರೋದ್ರಿಂದಲೇ ನಮಗೆ ಪ್ರತಿಯೊಂದು ವಸ್ತುಗಳು ಏನೇನು ಒಳಗಡೆ ಹೋಗ್ತಾ ಇದೆ ಎಲ್ಲ ಜೀರ್ಣ ಆಗ್ತಾ ಇದೆ. ಇಂಥ ಪರಮಾತ್ಮನ ಚಿಂತನೆಯನ್ನ ವಿಶೇಷವಾಗಿ ಮಾಡಬೇಕು ಈ ಪ್ರಾಣಾಹುತಿ ತಗೊಳ್ಳುವಂತಹ ಸಂದರ್ಭದಲ್ಲಿ, ಅಂದರೆ ಭೋಜನ ಮಾಡಬೇಕಾದ್ರೆ. ಅದು ಹೇಗೆ ನೋಡಿ, ಐದು ಪ್ರಾಣ ರೂಪಗಳು ಮತ್ತೆ ವಾಯು, ಕೃಕ ಮತ್ತೆ ಕೂರ್ಮ, ಇದೆಲ್ಲ ಎಷ್ಟು ಮುಖ್ಯ ಅನ್ನೋದಕ್ಕೆ ನಾವು ಆ ಪ್ರಾಣಾಹುತಿಯ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಗೊತ್ತಾಗತ್ತೆ ಯಾಕೆ ಈ ವೈಶ್ವಾನರೂಪಿ ಪರಮಾತ್ಮನ ಮಹಿಮೆ ಇಷ್ಟೊಂದಿದೆ ಅಂತ. ನಾವು ಭೋಜನಕ್ಕೆ ಕೂತಾಗ ಈ bhagavadgeeta ಯ 15ನೇ ಅಧ್ಯಾಯದ ಶ್ಲೋಕಗಳನ್ನು ಎಲ್ಲ ಪಾರಾಯಣ ಮಾಡ್ತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ ನಿಜ. ಇದಂತೂ ತಪ್ಸೋ ಹಾಗೆ ಅಲ್ಲ. ಯಾವುದು ಅಹಂ ವೈಶ್ವಾನರೋ ಭೂತ್ವ ಈ ಶ್ಲೋಕ, ಹಾಗೆ ಮುಂದಿನ ಶ್ಲೋಕ, ಇದನ್ನ ಪಾರಾಯಣ ಮಾಡಿದರೆ ಜೀರ್ಣವಾಗತ್ತೆ. ನಾವು ತಿಂದಿದ್ದು ಸರಿಯಾಗಿ ಆಹಾರ ನಮಗೆ ಅದರಿಂದ ಏನು ಸಿಗಬೇಕೋ ಅದು ನಮಗೆ ಸರಿಯಾಗಿ ಸಿಗತ್ತೆ. ಯಾಕೆಂದ್ರೆ ಆಹಾರ ತ್ರೇಧಾ ಭವತಿ ಅಂತ ಒಂದು ಮಾತಿದೆ. ಅಂದರೆ ನಾವು ತಿನ್ನುವಂಥ ಆಹಾರ ಮೂರು ರೀತಿಯಾಗಿ ಪರಿಣಾಮ ಆಗತ್ತಂತೆ. ಅದು ಒಳ್ಳೆ ಬುದ್ಧಿಯನ್ನು ಕೊಡಬಹುದು, ಮತ್ತು ಮಿಶ್ರ ಬುದ್ಧಿ, ಮಧ್ಯಮ ಬುದ್ಧಿಯನ್ನು ಕೊಡಬಹುದು, ಇನ್ನು ಅದೇ ರೀತಿ ಕೆಟ್ಟ ಬುದ್ಧಿಯನ್ನು ಕೂಡ ಕೊಡ್ಬೋದು. ಆದ್ದರಿಂದ ಅದು ಸತ್ವಗುಣ ಪ್ರಚೋದಕ, ರಜೋಗುಣ ಪ್ರಚೋದಕ, ತಮೋಗುಣ ಪ್ರಚೋದಕವಾಗಿ ನಾವು ಕಾಣ್ತೀವಿ. ಆದ್ದರಿಂದ ತಿನ್ನುವಂಥ ಆಹಾರ ಅದು ಸರಿಯಾಗಿ ನಮಗೆ ತಲುಪಬೇಕು. ತಲುಪೋದು ಅಂದರೆ ನಮ್ಮ ಒಳ್ಳೆ ಬುದ್ಧಿಗೆ ಅದು ಕಾರಣ ಆಗಬೇಕು, ಕೆಟ್ಟ ಬುದ್ಧಿ ಅದರಿಂದ ಬರಬಾರ್ದು. ಅಂದರೆ ಈ ಪಂಚಪ್ರಾಣಗಳ ಚಿಂತನೆಯನ್ನು ಮಾಡಬೇಕು ಅಂತ. ಅಂದರೆ ಯಾವ ಯಾವ ವಾಯು ಏನೇನು ಕೆಲಸ ಮಾಡ್ತಾ ಇದೆ, ನಮ್ಮ ಕೈಲಿ ಏನನ್ನು ಮಾಡಿಸ್ತಾವೆ, ಯಾಕೆ ಇವುಗಳೆಲ್ಲ ನಮ್ಮನ್ನು ಅನುಗ್ರಹಿಸಬೇಕು ಅನ್ನೋದಕ್ಕೆ ಈ ಭೋಜನ ಪದ್ಧತಿಯಲ್ಲಿ ಸಿಗುವಂತಹ ಈ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಇವುಗಳ ವಿಚಾರವನ್ನು ತಿಳ್ಕೊಳ್ಬೇಕು. ಆಗ ತಿಳ್ಕೊಂಡಾಗ ನಮಗೆ ವೈಶ್ವಾನರ ರೂಪಿ ಪರಮಾತ್ಮನ ವ್ಯಾಪಾರ ಎಷ್ಟು ದೊಡ್ಡದು, ಅವನು ಬಂದು ಜಾಠರಾಗ್ನಿ ರೂಪದ ಒಳಗಡೆ ತಾನು ಇಲ್ಲದೆ ಹೋಗಿದ್ರೆ ನಮಗೆ ಎಷ್ಟು ಕಷ್ಟ ಈ ದೇಹದಲ್ಲಿ ಇರಲಿಕ್ಕೆ ಅಂತ ಗೊತ್ತಾಗತ್ತೆ ನಮಗೆ. ಆ ನಿಟ್ಟಿನಲ್ಲಿ ಮೊದಲಿಗೆ ಈ ಐದು ಪ್ರಾಣರಲ್ಲಿ ಪ್ರಾಣನ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಪ್ರಾಣ ಬರ್ತಾನೆ. ಪ್ರಾಣ ಅವನ ಕೆಲಸ ಏನು ಅಂದಾಗ ಅವನು ಇರೋದು ಎಲ್ಲಿ ಅಂತೆಲ್ಲ ವಿಚಾರ ಮಾಡಿದಾಗ ಹೀಗೆ ಈ ಪ್ರಾಣನ ಬಗ್ಗೆ ಹೇಳ್ತಾರೆ. ಪ್ರಾಣ ತಾನು ಇಂದ್ರನೀಲ ಮಣಿಯಂತೆ ಹೊಳಿತಾ ಇದ್ದಾನೆ. ಅವನ ಮೈ ಬಣ್ಣ ಹಾಗೆ ಇಂದ್ರನೀಲ ಮಣಿ ಅಂದರೆ ಕಪ್ಪಾದ ಕಾಂತಿ. ಅವನು ನಮಗೇನು ಮಾಡಿಸ್ತಾನೆ ಅಂದರೆ ನಮ್ಮ ಹೃದಯದ ಮಧ್ಯದಲ್ಲಿರೋ ಪ್ರಾಣ ಅವನೇ ಪ್ರಾಣ ಅಂತ. ಅಂದರೆ ಒಬ್ಬ ಮನುಷ್ಯ ತಾನು ಬದುಕಿರಬೇಕು, ಸಾಧನೆ ಮಾಡಬೇಕು ಅಂದರೆ ಈ ಪ್ರಾಣ ತುಂಬ ಅಗತ್ಯ. ಅಂದರೆ ಉಸಿರಾಟ ಕ್ರಿಯೆ ಬಹಳ ಮುಖ್ಯ. ಮೂಗು, ಬಾಯಿ ಇದೆಲ್ಲ ನಿರಂತರವಾಗಿ ಗಾಳಿ ಹೊರಗೆ ಹೋಗೋದು ಬರೋದು ಈ ರೀತಿ ಸಂಚಾರ ಮಾಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ಹೃದಯದ ಮಧ್ಯದಲ್ಲೂ ಆ ಗಾಳಿ ಹಾಗೆ ಗಟ್ಟಿಯಾಗಿರಬೇಕು. ಇಂಥ ಗಾಳಿ ವಾಯು ಏನಿದ್ದಾನೆ ಇವನಿಗೆ ಪ್ರಾಣ ಅಂತ ಕರೀತಾರೆ. ಹಾಗಾಗಿ ಈ ಪ್ರಾಣನ ಅನುಗ್ರಹ ಇಲ್ಲದೆ ಹೋದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಪ್ರಾಣ ತಾನು ನಾವು ಸ್ವೀಕಾರ ಮಾಡುವಂಥ ಆಹಾರ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಒಳಗಡೆ ಹೋಗಿಸ್ಕೊಂಡ್ರೂ ಕೂಡ ಇವನ ಸಂಚಾರ, ಇವನು ಸ್ವಲ್ಪ ಓಡಾಟವನ್ನು ನಿಲ್ಲಿಸಿದ್ರೆ ಸಾಕು, ಆಗ ಆ ಜೀವ ಆ ದೇಹದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಪ್ರಾಣನ ಅನುಗ್ರಹ ಬಹಳ ಮುಖ್ಯ. ಈ ಪ್ರಾಣ ನಮ್ಗೆ ಯಾವಾಗ ಅನುಗ್ರಹ ಮಾಡ್ತಾನೆ? ವೈಶ್ವಾನರನಿದ್ದಾಗ. ಭಗವಂತ ಹೇಳ್ದ, ಪ್ರಾಣಾಪಾನ ಸಮಾಯುಕ್ತ ವೈಶ್ವಾನರಃ ಅಂತ ಹೇಳಿ ಪ್ರಾಣ ಅಪಾನರ ಜೊತೆಗೆ ಇದ್ದು ನಾನು ವೈಶ್ವಾನರ ನಾಮಕನಾಗಿ ಎಲ್ಲ ಪ್ರಾಣಿಗಳ ಆಹಾರವನ್ನ ಜೀರ್ಣಗೊಳಿಸ್ತೇನೆ ಅಂತ. ಅದರಿಂದ ಪ್ರಾಣನ ಜೊತೆಗಿರೋ ವೈಶ್ವಾನರ ಬಹಳ ಮುಖ್ಯ. ಅದು ಮುಂದಕ್ಕೆ ನಮಗಿನ್ನೂ ಸ್ಪಷ್ಟ ಆಗುತ್ತೆ. ಹೀಗೆ ಪ್ರಾಣನ ಬಗ್ಗೆ ತಿಳ್ಕೊಂಡು ಅಪಾನನ ಬಗ್ಗೆ ತಿಳಿಯೋಣ. ಅಪಾನವಾಯು ನಮಗೆ ತಿಳಿದಿರುವಂತೆ ನಾವು ತಿಂದ ಪದಾರ್ಥಗಳನ್ನೆಲ್ಲ ವಿಸರ್ಜನೆಯನ್ನು ಮಾಡಿಸೋ ಮುಖಾಂತರ, ಅದು ಮಲ ವಿಸರ್ಜನೆ ಅಥವಾ ಮೂತ್ರ ವಿಸರ್ಜನೆ ಆಗಬಹುದು. ಇದಕ್ಕೆಲ್ಲ ಕಾರಣ ಯಾರು? ಅಪಾನ ವಾಯು ಕಾರಣ. ಸರಿಯಾಗಿ ವಿಸರ್ಜನೆ ಆಗದೇ ಇದ್ರೂ ಕೂಡ ರೋಗಗಳಿಗೆ ತುತ್ತಾಗ್ತೀವಿ. ಅದನ್ನು ಸರಿಯಾಗಿ ವಿಸರ್ಜನಾದಿ ಕ್ರಿಯೆನೂ ಆಗಬೇಕು. ಅದಿಲ್ಲದೆ ಇದ್ರೆ ದೇಹದಲ್ಲಿ ಅನಾರೋಗ್ಯ ಉಂಟಾಗುತ್ತೆ. ಈ ನಿಟ್ಟಿನಲ್ಲಿ ಅಪಾನ ವಾಯುವಿನ ಅನುಗ್ರಹ ಆಗಬೇಕು. ಆ ದೃಷ್ಟಿಯಿಂದ ಪ್ರಾಣನ ಸಂಬಂಧಪಟ್ಟ ಆಹುತಿ ಹಾಗೆ ಅಪಾನನಿಗೆ ಸಂಬಂಧಪಟ್ಟ ಆಹುತಿ ಎರಡನ್ನೂ ನೀಡ್ತೀವಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ ಅಂತ ಹೇಳೋದು. ಇನ್ನು ಈ ಅಪಾನ ವಾಯು ಎಲ್ಲೆಲ್ಲಿ ಇರ್ತಾನೆ ಅಂದಾಗ ಇವನು ತೊಡೆಯಲ್ಲಿ, ಹಾಗೆ ಮೊಣಕಾಲು, ಮೊಣಗಂಟು, ಹಾಗೆ ಪಾಯು, ಉಪಸ್ಥ ಅಂದರೆ ಗುಹ್ಯೇಂದ್ರಿಯಗಳೇನಿದೆ, ಮಲ ವಿಸರ್ಜನ ಇಂದ್ರಿಯ, ಮೂತ್ರ ವಿಸರ್ಜನ ಇಂದ್ರಿಯ, ಈ ಎರಡೂ ಇಂದ್ರಿಯಗಳಲ್ಲೂ ಇರ್ತಾನೆ. ಇಷ್ಟು ಕಡೆ ಅಪಾನವಾಯು ಇರ್ತಾನೆ. ಬಹಳ ಮುಖ್ಯ ಪಾತ್ರವನ್ನು ಇವನು ವಹಿಸ್ತಾನೆ. ಹೀಗೆ ಪ್ರಾಣನೂ ಮುಖ್ಯ, ಅಪಾನನೂ ಮುಖ್ಯ. ಇನ್ನು ವ್ಯಾನ ಇದ್ದಾನೆ. ವ್ಯಾನನ ಕೆಲಸ ಏನು? ವ್ಯಾನ ನಾವು ಏನೇನು ತಿಂತೀವಿ ಆಹಾರ ಪದಾರ್ಥಗಳನ್ನು, ಅದನ್ನು ಎಲ್ಲ ನಾಡಿಗಳಿಗೆ, ನಮ್ಮ ದೇಹದಲ್ಲಿ ಎಷ್ಟು ನಾಡಿಗಳಿದೆಯೋ ಅಷ್ಟಕ್ಕೂ ಸೂಕ್ಷ್ಮ ರೂಪದಲ್ಲಿ ಎಲ್ಲ ತಿಂದದ್ದನ್ನು ವಿಸ್ತಾರಗೊಳಿಸ್ತಾನೆ, ಎಲ್ಲ ಕಡೆ ಕಳಿಸ್ತಾನೆ. ಇಡೀ ದೇಹಕ್ಕೆ ಶಕ್ತಿ ಬರಬೇಕಲ್ಲ. 72,000 ನಾಡಿಗಳಲ್ಲಿ ಈ ಆಹಾರ ಪದಾರ್ಥಗಳನ್ನು ಚಿಕ್ಕದಾಗಿ ಸೂಕ್ಷ್ಮ ರೂಪದಲ್ಲಿ ಎಲ್ಲ ಕಡೆ ಕಳಿಸೋ ಕೆಲಸ ಈ ವ್ಯಾನನ ಕೆಲಸ. ಹಾಗಾಗಿ ವ್ಯಾನನೂ ಬಹಳ ಮುಖ್ಯ. ಇವನು ಎಲ್ಲೆಲ್ಲಿರ್ತಾನೆ ಅಂದಾಗ ಇವನು ಈ ಕೈಕಾಲುಗಳ ಸಂಧಿ ಪ್ರದೇಶ ಮತ್ತು ಕಂಕುಳು ಎಲ್ಲ ಕಡೆ ಇರ್ತಾನೆ ಈ ವ್ಯಾನ. ಇಲ್ಲೆಲ್ಲ ಇದ್ದು ತಾನು ತಿನ್ನುವಂಥ ಆಹಾರ ಪದಾರ್ಥಗಳನ್ನು ಸರಿಯಾಗಿ ಎಲ್ಲ ದೇಹದಲ್ಲಿ ವಿನಿಯೋಗ ಮಾಡುವಂತೆ ಅನುಗ್ರಹಿಸ್ತಾನೆ. ಇವನಿಗೆ ಮಹಾರಜನ ಸಂಪ್ರಖ್ಯ ಹಾನೋಪಾದಾನಕಾರಕ ಸಚಾಕ್ಷಿ ಕರ್ಣಯೋರ್ಮಧ್ಯೆ ಕಕ್ಷ್ಯೋ ಗುಲ್ಫಯೋರಪಿ ಅಂತ ಶ್ಲೋಕದಲ್ಲಿ ತಿಳಿಸಿದಂತೆ ತುಟಿಯಾಗಲಿ ಅಥವಾ ಈ ದೇಹದಲ್ಲಿ ಕಂಪನ ಆಗಲಿ, ನಡುಕ ಆಗಲಿ, ಮತ್ತು ಕಣ್ಣು ಅದರೋದು, ಹಾಗೆ ಕಿವಿ ಅದರೋದು, ಯಾವುದೇ ರೀತಿ ದಿಢೀರಂತ ಅಲುಗಾಡ್ತಾ ಇರುತ್ತೆ ಶರೀರದಲ್ಲಿ. ಇದೆಲ್ಲ ಅಲುಗಾಡಬೇಕು ಅಂದರೆ ವ್ಯಾನನಿಗೆ ಏನೋ ಒಂದು ಕೋಪ ಬಂದಿದೆ ಅಂತ ಅರ್ಥ. ಅಂದರೆ ಇವರು ಒಳ್ಳೆಯವರಾಗಿದ್ದರೆ ಒಳ್ಳೆಯದು, ಸ್ವಲ್ಪ ಪ್ರಾಣನಿಗೆ ಕೋಪ ಬಂತು ಅಂದರೆ ದೇಹದಲ್ಲಿ ನಾವು ಇರೋದೇ ಇಲ್ಲ ಅಂತ ಅರ್ಥ. ಈ ಥರ ಮನುಷ್ಯರಿಗೆ ತುಂಬ ಕಷ್ಟ ಆಗುತ್ತೆ. ಮನುಷ್ಯರಿಗೆ ಪ್ರಾಣ ಬಹಳ ಮುಖ್ಯ, ಅಪಾನನೂ ಕೂಡ ಅಷ್ಟೇ ಮುಖ್ಯ. ಹಾಗೆ ಮಲಮೂತ್ರ ವಿಸರ್ಜನಾದಿಗಳು ಆಗೋದೇ ಇಲ್ಲ, ಹಾಗೆ ಸ್ತಂಭನ ಆಗೋಯಿತು ಅಂದರೆ ಅವನ ಕಥೆ ಮುಗೀತು. ಹಾಗಾದರೆ ಅಪಾನವಾಯುವಿಗೂ ಕೋಪ ಬರ್ಸೋ ಹಾಗಿಲ್ಲ, ಪ್ರಾಣನಿಗೂ ಕೋಪ ಬರಬಾರ್ದು. ಇನ್ನು ವ್ಯಾನನಿಗೂ ಅಷ್ಟೇ, ನಾಡಿಗಳೆಲ್ಲ ಕೆಲಸನೇ ಮಾಡಲ್ಲ ಆಮೇಲೆ. ಇನ್ನು ಉದಾನ ಮತ್ತು ಸಮಾನ ಇವರಿಬ್ಬರು ಕೂಡ ಇದ್ದಾರೆ. ಉದಾನ ತಾನು ಕಂಠ ಪ್ರದೇಶದಲ್ಲಿ ಇರ್ತಾನೆ. ನಾವು ಮಾತನಾಡುವಂಥ ಶಬ್ದಗಳು ಏನಿದೆ, ಈ ಶಬ್ದಗಳು ಕೆಲವು ಸಲ ಆಚೆ ಈಚೆ ಆಗ್ತಾ ಇರುತ್ತೆ. ಯಾಕೆ?
ಅದು ಉದಾನನ ಪ್ರಭಾವ. ಉದಾನ ಕೋಪಗೊಂಡಿದ್ದಾನೆ ಅಂತಾದರೆ ಬರುವಂಥ ಸಂಗೀತ ಸ್ವರ ಗಾರ್ಧಬ ಸ್ವರ ಆಗತ್ತೆ. ಯಾಕಾಗತ್ತೆ ಅಂದರೆ ಉದಾನನ ಕೋಪ ನಿಮಿತ್ತ. ಹಾಗಾದರೆ ಉದಾನ ವಾಯುವಿನ ಸಂಚಾರ ಎಷ್ಟು ಚೆನ್ನಾಗಿದೆಯೋ ಅಷ್ಟಕ್ಕನುಗುಣವಾಗಿ ನಮ್ಮ ಕುತ್ತಿಗೆಯಲ್ಲಿ, ಕಂಠ ಪ್ರದೇಶದಲ್ಲಿ ಯಾವುದೇ ರೋಗ ಇರಲ್ಲ, ಸ್ವರದಲ್ಲಿ ಹೆಚ್ಚು ಕಡಿಮೆನೂ ಆಗೋದಿಲ್ಲ, ಸರಿಯಾಗಿ ಬರುತ್ತೆ ಸ್ವರ. ಹಾಗಾಗಿ ಉದಾನ ವಾಯುವಿನ ಅನುಗ್ರಹನೂ ಅಷ್ಟೇ ಮುಖ್ಯ. ಇನ್ನು ಸಮಾನ ವಾಯುವಿನ ಅನುಗ್ರಹ. ಸಮಾನ ಹೇಗಿರ್ತಾನೆ ಅಂದರೆ ಹಸುವಿನ ಹಾಲಿನ ಥರ ಅಂತೆ ಅವನ ಬಣ್ಣ, ಗೋಕ್ಷೀರವತ್ ಅಂತ ಹೇಳ್ತಾರೆ. ಅಷ್ಟು ಶುದ್ಧವಾದ ಬಣ್ಣ ಒಂದು ಸಮಾನ. ಈ ಸಮಾನ ವಾಯು ಕೂಡ ದೇಹದ ಅನೇಕ ಭಾಗಗಳಿಗೆ ಈಗೆಲ್ಲ ತಿಂದ ಆಹಾರ ಅದರ ರಕ್ತ, ಪಿತ್ತ, ಕಫ ಈ ರೀತಿ ಅನೇಕ ರೀತಿಯಾಗಿ ಏನೇನು ಪರಿಣಾಮಗಳಾಗತ್ತೆ. ಸಪ್ತ ಧಾತುಗಳೇನಿದೆ, ಮಾಂಸ, ಮಜ್ಜ, ಅಸ್ಥಿ ಎಲ್ಲ ಹೋಗಿ ಸೇರುತ್ತಲ್ಲ ಆಹಾರ ಪದಾರ್ಥಗಳೆಲ್ಲ ಅದರ ಅಭಿವೃದ್ಧಿಗೆ ಕಾರಣ ಆಗುತ್ತೆ. ಇದನ್ನೆಲ್ಲ ಸರಿಯಾಗಿ ನಮಗೆ ಸಮಾನವಾಗಿ ಹಂಚಿ ನಮಗೆ ಅನುಗ್ರಹವನ್ನು ಮಾಡೋನೇ ಈ ಸಮಾನ ವಾಯು. ಹೀಗೆ ಜಠರಾಗ್ನಿಗೆ ಸಂಬಂಧಪಟ್ಟಿದ್ದು ಕೇವಲ ವೈಶ್ವಾನರ ಅಂತ ಅಷ್ಟೇ ಅಲ್ಲ, ಅಗ್ನಿ ರೂಪದಲ್ಲಿ ಅವನಿರ್ತಾನೆ. ಅದರ ಜೊತೆಗೆ ಪಂಚ ಪ್ರಾಣಗಳೇನಿದೆ, ಈ ಎಲ್ಲ ಪಂಚ ಪ್ರಾಣಗಳ ಜೊತೆಗೆ ಆ ವೈಶ್ವಾನರ ನಮ್ಮನ್ನು ಅನುಗ್ರಹಿಸ್ತಾನೆ. ಆಗ ಮಾತ್ರ ನಾವು ತಿಂದ ಆಹಾರ ಜೀರ್ಣ ಆಗೋದು ಅಂತ ಅರ್ಥ. ಈ ನಿಟ್ಟಿನಲ್ಲಿ ಸಮಾನನ ವ್ಯಾಪಾರನೂ ಕೂಡ ಬಹಳ ಮುಖ್ಯ. ಸಮಾನ ಚೂರು ಎಡವಟ್ಟಾಯಿತು ಅಂತ ಅನ್ಕೊಳ್ಳಿ, ಅಂದರೆ ಸಮಾನವಾಯು, ಆಗ ಅನೇಕ ರೋಗಗಳು ಬರುತ್ತೆ. ಗುಲ್ಮ ರೋಗ ಅಂತ ಕರೀತಾರೆ. ಗುಲ್ಮ ರೋಗ, ಈ ಗುಲ್ಮ ರೋಗ ಆಗಬಹುದು, ಅಗ್ನಿಮಾಂದ್ಯ ಆಗಬಹುದು, ಅತಿಸಾರ, ಹೀಗೆ ರೋಗಗಳ ಪಟ್ಟಿನೇ ಇದೆ. ಈ ರೋಗಗಳಿಗೆಲ್ಲ ಕಾರಣ ಯಾರು ಅಂದರೆ ಈ ಸಮಾನ ವಾಯು. ಆದ್ರಿಂದ ಈ ಪ್ಲೇಗ್ ಮುಂತಾದ ರೋಗಗಳೇನಿದೆ ಎಲ್ಲ ರೋಗಗಳು ಕೂಡ ಈ ಸಮಾನ ವಾಯುವಿನ ಅವ್ಯವಸ್ಥೆಯಿಂದ ಆಗತ್ತೆ. ಆದ್ರಿಂದ ಈ ಸಮಾನ ವಾಯುವಿನ ಕೋಪಕ್ಕೆ ನಾವು ತುತ್ತಾಗಬಾರ್ದು. ಹಾಗಾಗಿಯೇ ಪ್ರತಿನಿತ್ಯ ಅಷ್ಟೆಲ್ಲ ಅವರು ನಮ್ಮ ದೇಹದಲ್ಲಿದ್ದು ಕೆಲಸ ಮಾಡ್ತಾ ಇರ್ತಾರೆ ನಮಗೋಸ್ಕರ, ಅವ್ರಿಗೇನಾಗಬೇಕಾಗಿಲ್ಲ. ಅಂಥವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಕರ್ತವ್ಯ. ಹಾಗಾಗಿ ನಾವು ಊಟ ಮಾಡಬೇಕಾದ್ರೆ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ ಮೊದಲಿಗೆ ಅವರಿಗೆ ಆಹುತಿ ಹಾಕಬೇಕು. ಅವ್ರಿಗೆ ಆಹುತಿ ಹಾಕಿ ಅವರನ್ನ ತೃಪ್ತಿಪಡಿಸಿದ್ರೆ ವೈಶ್ವಾನರ ರೂಪಿ ಪರಮಾತ್ಮ ತೃಪ್ತಿ ಪಡ್ತಾನೆ. ಆಗ ನಮ್ಮ ಎಲ್ಲ ಅಂಗಗಳಲ್ಲಿ ಎಲ್ಲೆಲ್ಲಿ ಹೋಗಿ ಸೇರಬೇಕೋ, ಏನೇನು ಬುದ್ಧಿ ನಮಗೆ ಬರಬೇಕೋ ಅಂಥದ್ದಕ್ಕೆ ಸರಿಯಾಗಿ ಪ್ರಚೋದನೆಯನ್ನು ಮಾಡಿ ಅನುಗ್ರಹ ಮಾಡ್ತಾನೆ ಅಂತ ಇಷ್ಟು ಅಭಿಪ್ರಾಯವನ್ನ ಈ ಅಹಂ ವೈಶ್ವಾನರೋ ಭೂತ್ವ ಅನ್ನೋ ಶ್ಲೋಕಕ್ಕೆ ನಾವು ತಿಳ್ಕೊಳ್ಬೇಕು. ಇನ್ನು ಮುಂದಿನ ಶ್ಲೋಕ 15ನೆಯ ಶ್ಲೋಕ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಮತ್ತಸ್ಮೃತಿರ್ಜ್ಞಾನಮಪೋಹನಂ ಚ ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತಕೃದ್ವೇದವಿದೇವ ಚಾಹಂ.
ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟ. ಬರೀ ಇಷ್ಟೇ ಜಾಠರಾಗ್ನಿ ರೂಪದಲ್ಲಿ ಅಗ್ನಿಯ ಒಳಗಡೆ ಅಷ್ಟೇ ಇಲ್ಲ, ಎಲ್ಲರ ಹೃದಯದ ಒಳಗಡೆ ಇದ್ದಾನೆ. ಯಾರು? ಪರಮಾತ್ಮ. ಮತ್ತೆ ಅದೇ ಪರಮಾತ್ಮನಿಂದಲೇ ಮತ್ತಃ, ಅವನೇ ಹೇಳ್ತಾನೆ, ನನ್ನಿಂದಲೇ ನೆನಪಾಗಬೇಕಾ, ನನ್ನ ಅನುಗ್ರಹ ಬೇಕು. ನಿಮಗೆ ಭ್ರಮೆ ಬರುತ್ತಾ ನನ್ನಿಂದಲೇ, ನಿಮಗೆ ಒಳ್ಳೆ ಜ್ಞಾನ ಬರುತ್ತಾ ಅದು ನನ್ನಿಂದಲೇ. ವೇದೈಶ್ಚ ಸರ್ವೈರಹಮೇವ ವೇದ್ಯ, ಸಮಸ್ತ ವೇದರಾಶಿಗಳು ಕೊಂಡಾಡೋದು ನನ್ನನ್ನೇ. ವೇದಾಂತಕೃತ, ವೇದಾಂತ ಅಂದ್ರೆ ಉಪನಿಷತ್ತು, ಹಾಗೆ ಇಲ್ಲಿ ಬ್ರಹ್ಮಸೂತ್ರ ಅಂತ ತಿಳಿಬೇಕು. ಯಾಕೆ ವೇದಗಳ ನಿರ್ಣಯವನ್ನ ಮಾಡೋದು ಬ್ರಹ್ಮಸೂತ್ರ, ವೇದದ ಅರ್ಥ ಇದು ಅಂತ ತಿಳಿಸೋದು ಬ್ರಹ್ಮಸೂತ್ರ. ಯಾಕಂದ್ರೆ ಉಪನಿಷತ್ತನ್ನ ದೇವರು ಮಾಡಿದ್ದಲ್ಲ. ಹಾಗಾಗಿ ಇಲ್ಲಿ ವೇದಾಂತ ಅಂದ್ರೆ ವೇದದ ಅರ್ಥವನ್ನ ತಿಳಿಸಿಕೊಡೋ ಬ್ರಹ್ಮಸೂತ್ರ. ಆ ಬ್ರಹ್ಮಸೂತ್ರವನ್ನ ರಚನೆ ಮಾಡೋದು ನಾನೇ. ಅಂದ್ರೆ krishna ನೇ ಹೇಳ್ದ ನನ್ನ ಇನ್ನೊಂದು ರೂಪ ವೇದವ್ಯಾಸ ರೂಪ ಅಂತ ತಾನೇ ಸ್ಪಷ್ಟಪಡಿಸಿದ್ದಾನೆ. ಹೀಗೆ ವಾಸಿಷ್ಠ krishna ನ ಬಗ್ಗೆ ಈ ಯಾದವ krishna ತಾನು ತಿಳಿಸಿದ್ದಾನೆ. ವೇದ ವಿದೇವ ಚಾಹಂ, ವೇದ ತಿಳ್ಕೊಂಡಿರೋನು ಅಂದ್ರೆ ಅದು ನಾನೊಬ್ಬನೇ ಅಂತ. ಈ ರೀತಿಯಲ್ಲಿ ಈ ಶ್ಲೋಕಗಳಿಂದ ನಾವು ಅನೇಕ ವಿಷಯಗಳನ್ನ, ಮುಖ್ಯವಾಗಿ ನಮ್ಮ ಜೀವನಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ತಿಳಿದಿವಿ. ಪ್ರತಿಯೊಂದರ ಪಾರಾಯಣದಿಂದಲೂ ಕೂಡ ವಿಶೇಷವಾದ ಫಲ ಇದೆ. ಅದರಲ್ಲಿ 13ನೆಯ ಶ್ಲೋಕದಿಂದ ಏನು ಫಲ ಅಂತ ಮೊದಲಿಗೆ ನೋಡೋಣ. ಸೋಮೋ ಭೂತ್ವಾ ರಸಾತ್ಮಕಃ, ಚಂದ್ರನ ಒಳಗಡೆ ಇದ್ದು ತಂಪನ್ನು ನೀಡ್ತಾನೆ. ಹಾಗ ನಮ್ಮ ಜೀವನದಲ್ಲಿ ಶಾಂತಿ ಲಭ್ಯ ಆಗಬೇಕು ಅಂದ್ರೆ ಈ ಶ್ಲೋಕವನ್ನ ಪಾರಾಯಣ ಮಾಡಬೇಕು. ಹಾಗೆ 14ನೇ ಶ್ಲೋಕ ವೈಶ್ವಾನರೋ ಭೂತ್ವ ಅಂತ ಬರುವಂತಹ ಶ್ಲೋಕ. ಈ ಶ್ಲೋಕವನ್ನ ಪಾರಾಯಣ ಮಾಡಿದರೆ 4 ತರಹದ ಅನ್ನ ಏನಿದೆ ಅದರ ಪಚನ ಸರಿಯಾಗಿ ಜೀರ್ಣ ಆಗತ್ತೆ. ಈ ರೀತಿ ಆಹಾರ ತಿಂದ ಆಹಾರ ಜೀರ್ಣ ಆಗಬೇಕು, ಸರಿಯಾಗಿ ಒಳ್ಳೆಯ ಬುದ್ಧಿಯನ್ನ ಕೊಡಬೇಕು ಅಂತಾದರೆ ಇಂಥ ಈ 14ನೇ ಶ್ಲೋಕವನ್ನ ಪಾರಾಯಣ ಮಾಡಬೇಕು. ಇನ್ನು 15ನೆಯ ಶ್ಲೋಕ ಏನಿದೆ, ಈ 15ನೇ ಶ್ಲೋಕವನ್ನ ಪಾರಾಯಣ ಮಾಡೋದ್ರಿಂದ ವೇದವ್ಯಾಸರ ಅನುಗ್ರಹ, ಶಾಸ್ತ್ರಗಳ ಅರ್ಥಜ್ಞಾನ. ಯಾಕೆ ಶಾಸ್ತ್ರ ಹೇಳೋದು ಅವನನ್ನೇ, ಶಾಸ್ತ್ರ ಮಾಡಿದ್ದು ಇವನೇ. ಅದರಿಂದ ದೇವರ ಅನುಗ್ರಹ ಇಲ್ಲದೆ ಆ ಭಗವಂತನ ಜ್ಞಾನ ನಮಗೆ ಲಭ್ಯ ಆಗೋದಿಲ್ಲ. ನಮ್ಮ ವಿಪರೀತ ಜ್ಞಾನ ನಿವಾರಣೆ ಆಗಬೇಕು, ನಮಗೆ ನೆನಪಾಗಬೇಕು ಅಂತಾದರೆ ಈ 15ನೇ ಶ್ಲೋಕದ ಪಾರಾಯಣವನ್ನು ಮಾಡಬೇಕು. ಹೀಗೆ ಈ ಎಲ್ಲ ಶ್ಲೋಕಗಳಿಂದ ಇಂತಿಂಥ ಫಲಗಳು ನಮಗೆ ಸಿಗತ್ತೆ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.